ಇಲ್ಲ ಕೂಡಲೇ ನಾವು ರಿಸರ್ವೇಷನ್ಸು ಡಿವಿಷನ್ ಎಲ್ಲ ಮಾಡ್ತೀವಿ ಎಲೆಕ್ಷನ್ ಮಾಡಲೇಬೇಕು ಅದನ್ನು ನಾವು ಡಿಲೇ ಮಾಡ್ತಾರೆ ಅರ್ಥ ಇಲ್ಲ ವಿತಿನ್ ಫೋರ್ ಮಂತ್ಸ್ ಅದಕ್ಕೆಲ್ಲ ವ್ಯವಸ್ಥೆನ ನಾವು ಮಾಡ್ತೀವಿ ಒಂದು ಮೀಟಿಂಗ್ ಕರೀತಾ ಇದ್ದೀನಿ ಆಲ್ ಪಾರ್ಟಿ ಮೆಂಬರ್ಸು ಮೀಟಿಂಗ್ ಕರಿತೀನಿ ಅವ್ರ ಸಜೆಷನ್ ಕೇಳ್ತೀನಿ ಯಾವ ರೀತಿ ಡಿವಿಷನ್ ಮಾಡಬೇಕು ಅಂತ ಒಂದು ಅವರ ಅಭಿಪ್ರಾಯನ ಕೇಳ್ತೀನಿ ನಾನು ಬಹುಶಃ ಎಲ್ಲರಿಗೂ ಗೊತ್ತಿದೆ ಎಲ್ಲರೂ ಪಾಪ ಅಸೆಂಬ್ಲಿಲೆಲ್ಲ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ದಾರೆ ಸಜೆಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಆಮೇಲೆ ಸಬ್ ಕಮಿಟಿ ಕೂಡ ಮಾಡಿದೆ ಕ್ಯಾಬಿನೆಟ್ ಸಬ್ ಕಮಿಟಿ ಕ್ಯಾಬಿನೆಟ್ ಸಬ್ ಕಮಿಟಿಲು ಎಲ್ಲ ಒಳ್ಳೆ ಸಜೆಷನ್ಸ್ ಎಲ್ಲ ಕೊಟ್ಟು ಅವ್ರು ಹೇಳ್ದಂಗೆ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಅವ್ರದ್ದು ಎಲ್ಲ ಮಾತುಗಳು ಕೂಡ ಕೇಳಿದ್ದೇವೆ ಮುಂದಕ್ಕೆ ಕೂಡ ಇದೇನು ನಮ್ಮದೇನು ಸ್ವಂತದ್ದೇನಲ್ಲ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡೆ ಮಾಡ್ತೀವಿ ಬಟ್ ಎಲೆಕ್ಷನ್ಸ್ ಜಲ್ದಿ ಮಾಡೋದನ್ನು ತೀರ್ಮಾನ ಮಾಡಿದೆ ಈ ವರ್ಷದಲ್ಲೇ ಸರ್ ಹೌದೌದು ಮಾಡಲೇಬೇಕಾಗ್ತದೆ ಇನ್ನು ಡಿಲೇ ಮಾಡುತ್ತಲೇ ಅರ್ಥ ಇಲ್ಲ ಯಾಕೆಂದರೆ ನಾನು ಯಾಕೆ ಡಿ ಇದನ್ನು ಹೊಸ ಕೆಲವು ಏರಿಯಾನ ಸೇರಿಸ್ಬೇಕಾಗಿತ್ತು ಅದನ್ನು ಸೇರ್ಸೋಕೆ ಹೋದ್ರೆ ಲೇಟ್ ಆಗ್ತದೆ ಆ ಪಂಚಾಯಿತಿಯವರು ಆ ಮುನ್ಸಿಪಾಲ್ಟಿಯವರು ಎಲ್ಲ ಅವ್ರ ಪರ್ಮಿಷನ್ ಕೇಳಬಹುದು ಅವ್ನು ಮುಂದಕ್ಕೆ ಹೆಂಗೆ ಹೆಂಗೆ ಬೇಕೋ ಅದನ್ನು ಆ್ಯಡ್ ಮಾಡ್ಕೊಂಡು ಹೋಗ್ಬೋದು ನಾವು ಸೊ ಅದಕ್ಕೆ ಇವತ್ತೇನಿದೆ ಅದನ್ನೇ ನೋಟಿಫಿಕೇಷನ್ ಮಾಡಿ ನಿನ್ನೆಯಿಂದ ಹೊಸ ಗ್ರೇಟರ್ ಬೆಂಗ್ಳೂರು ಆ್ಯಡ್ ಆಗಿದೆ ಆಗಿದೆ ಆಯಿತು ಅವರು ಅವರು ಇದನ್ನು ಅವರ ಸ್ಟಾರ್ಟಿಂಗ್ ಅವ್ರು ವಿರೋಧ ಮಾಡ್ಬೋದಾಯ್ತಲ್ಲ ಅಸೆಂಬ್ಲೀಲಿ ಯಾಕೆ ಪಾಸ್ ಮಾಡಿಸಿದ್ರು ಅವರೇ ಪಾಸ್ ಮಾಡಿಸಿದ್ದು ಅವ್ರು ಯಾಕೆ ಸಜೆಷನ್ಸ್ ಕೊಟ್ಟರು ಕ್ವಾರ್ಟರ್ ಬೆಂಗ್ಳೂರು ಅಂತ ಹೇಳಿ ಫುಲ್ ಬೆಂಗ್ಳೂರು ಅಂತಾರೆ ಇಲ್ಲಿ ಹಾಂ ಅವ್ರ ವಿರೋಧ ಪಾರ್ಟಿ ಪಾಪ ಅವರು ಅಷ್ಟು ಮಾತಾಡಿಲ್ಲ ಅಂತ ಅವ್ರಿಗೆ ಗೌರವ ಕಡಿಮೆ ಅಲ್ವಾ ಅದಕ್ಕೆ ಅವ್ರು ಮಾತಾಡ್ತಾರೆ ನಾವು ಅವರು ಒಂದು ಬೆಂಗಳೂರಿನ ಒಂದು ಭಾಗ ಅವರು ಬೆಂಗಳೂರಿಗೆ ಇಂಪಾರ್ಟೆಂಟ್ ಲೀಡ್ರು ನಾವು ಅವ್ರಿಗೇನು ಗೌರವ ಕೊಡಬೇಕು ಖಂಡಿತ ಕೊಡ್ತೀವಿ ಡಿ ಕೆ ಶಿವರು ಏನು ಅನ್ಕೊಂಡಿದ್ರು ಅದನ್ನು ಮಾಡೇ ಮಾಡ್ತಾರೆ ಯಾರು ಹೇಳಿದ್ರು ಡಿಲೇ ಆಗ್ತದೆ ಅಂತ ಒಳ್ಳೆ ಶುಭಮೂರ್ತ ಶುಭಗಳಿಗೆ ಅದನ್ನು ಅನೌನ್ಸ್ಮೆಂಟ್ ಮಾಡ್ತೀವಿ ಅದು ಕಾನೂನು ಪ್ರಕಾರನೇ ಮಾಡ್ತೀವಿ ಕಾನೂನು ಅಡಿಯಲ್ಲೇ ಮಾಡ್ತೀವಿ ಬೇಕಾದಷ್ಟು ಇದಕ್ಕೆಲ್ಲ ಏನೇನೋ ಮಾಡಿದ್ದಾರೆ ಅದೆಲ್ಲ ನಾನು ಚರ್ಚೆ ಮಾಡೋದು ಬೇಡ ಅದಕ್ಕೆ ಟೈಮು ಈಗ ಸದ್ಯದಲ್ಲೇ ನಿಮಗೆ ತಿಳಿಸ್ತೀನಿ ಸರ್ ಈಗ ಪಹಲ್ಗಾಮ್ ಅಟ್ಯಾಕ್ ವಿಚಾರದಲ್ಲಿ ಈಗ ಕ್ರೆಡಿಟ್ ವಾರ್ ಶುರುವಾಗಿದೆ ಸರ್ ಇದು ನಮ್ಮ ಕ್ರೆಡಿಟ್ ಅನ್ನೋ ಬಿ ಜೆ ಪಿ ಬಟ್ ಅದು ಕ್ರೆಡಿಟ್ ತಗೋಬಾರ್ದು ಅನ್ನೋಂಥದ್ದು ಕಾಂಗ್ರೆಸ್ ಸ್ಟ್ಯಾಂಡು ಇದು ಚರ್ಚೆ ಮಾಡಿ ಇಡೀ ದೇಶ ವ್ಯಕ್ತಿಗಳಕ್ಕಿಂತ ಪಕ್ಷಿಗಳಕ್ಕಿಂತ ದೇಶ ದೊಡ್ಡದು ಅನ್ನೋದು ನಾವೆಲ್ಲ ಅಭಿಪ್ರಾಯಪಟ್ಟು ನಮ್ಮದು ಒಂದು ಒಮ್ಮತದ ತೀರ್ಮಾನ ವ್ಯಕ್ತಪಡಿಸಿದ್ದೇವೆ ಪ್ರಧಾನಮಂತ್ರಿಗಳಿಗೆ ಭಾಳ ಗೌರವದಿಂದ ನೀವು ಏನು ತೀರ್ಮಾನ ತೆಗೆದುಕೊಂಡು ನಾವು ಬದ್ಧವಾಗಿದ್ದೇವೆ ಅಂತ ಹೇಳಿದ್ದೇವೆ ಯಾವ ರಾಷ್ಟ್ರಕ್ಕೂ ನೀವು ಅಣಿಬಾರದು ಅಂತ ಕೂಡ ನಾವು ಹೇಳಿದ್ದೇವೆ ಈಗ ಅವರು ಏನೇನು ಮಾಡಿದ್ದಾರೆ ಅನ್ನೋದನ್ನು ನಮ್ಮ ಎರಡು ರಾಷ್ಟ್ರದ ನಾಯಕರುಗಳು ವಿರೋಧ ಪಕ್ಷದ ನಾಯಕರುಗಳು ಆಲ್ ಪಾರ್ಟಿ ಮೀಟಿಂಗ್ ಕರೀರಿ ಅಂತ ಒತ್ತಾಯ ಮಾಡಿದ್ರು ಸೆಷನ್ ಕರೀರಿ ಅಂತ ಹೇಳಿದ್ದೇವೆ ಇವತ್ತು ಕೂಡ ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಸೆಷನ್ನ ಎಲ್ಲ ಎಮ್ ಪಿ ಸು ಸಿಗ್ನೇಚರ್ ಮಾಡಿ ಇದ್ದೇವೆ ನೀವು ಸೈನ್ ಮಾಡಿ ನಮಗೆ ಪಾರ್ಲಿಮೆಂಟ್ ಕೊಟ್ಟು ಪಾರ್ಲಿಮೆಂಟಲ್ಲಿ ಎಕ್ಸ್ಪ್ಲೈನ್ ಮಾಡಿ ಏಕೆಂದರೆ ಭಾಳ ಹೊರಗಡೆ ದೇಶದವರೆಲ್ಲ ನಮ್ಮ ದೇಶದ ಒಂದು ಸ್ವಾಭಿಮಾನಕ್ಕೆ ಕೈ ಹಾಕ್ತಾ ಇದ್ದಾರೆ ಅದು ಯಾವತ್ತೂ ಕೂಡ ಹಿಂದಾಗಾದ ಕಾಲದಿಂದ ಕೂಡ ಅದು ಅದನ್ನು ನಮ್ಮ ನಮ್ಮ ದೇಶ ಯಾರ ಹಂಗಿಗೂ ನಾವು ಹೋಗಿ ಕೆಲಸ ಮಾಡಿರಲಿಲ್ಲ ಅದರ ಬಗ್ಗೆ ಎಲ್ಲ ಚರ್ಚೆ ಮಾಡಬೇಕು ಅಂತ ಹೇಳಿದ್ದಾರೆ ಸೊ ಈಗಿರೋಂಥ ಸಂದರ್ಭದಲ್ಲಿ ನಾವು ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಬೇಕು ಅಂತ ಕೇಳೋದು ನಮ್ಮ ಹಕ್ಕು ಅದು ಕೇಳ್ತಾ ಏನು ನಾನು ಮಾಡ್ಕೊಂಡಿಲ್ಲ ಹುಟ್ಟು ಹಬ್ಬನೂ ಮಾಡಲಿಲ್ಲ ಅರವತ್ತು ವರ್ಷ ಕ್ವಾಲಿಟಿ ಹುಟ್ಟು ಒಬ್ಬನೂ ಮಾಡ್ಕೊಳ್ಳಿಲ್ಲ ಬೇಡ ಅಂತ ಹೇಳಿದೆ ನನ್ನ ಕುಟುಂಬದ ಜೊತೆ ನಾನು ಹೊರ್ಗಡೆ ಎಲ್ಲೂ ಹೋಗೋದು ಬೇಡ ಅಂತೇಳಿ ನಮ್ಮದೇ ಆದಂಥ ಈ ಅರಣ್ಯ ಸಂಪತ್ತನ್ನು ನೋಡಿ ಭಾಳ ಪಟ್ಟಿದ್ದೀನಿ ಅದ್ರ ಬಗ್ಗೆ ನಾನು ಆಗಿ ಸರ್ ಈಗ ಅದೇ ಕಬಿನಲ್ಲಿ ಅಕ್ರಮವಾಗಿ ಒಂದು ಇಪ್ಪತ್ತು ಮೂವತ್ತು ರೆಸಾರ್ಟ್ ಕಳೆ ಇದು ಸರ್ ಈಗ ಬಫರ್ ಝೋನ್ ಇರ್ಬೋದು ಹುಳಿ ಸಂರಕ್ಷಿತ ಪ್ರದೇಶ ಇರ್ಬೋದು ಕಾನೂನು ಬಾಹಿರವಾಗಿ ಅದು ಕೂಡ ಯಾವುದೇ ಪರ್ಮಿಷನ್ ಇಲ್ಲದೆ ಆಗ್ತಾ ಇರುವಂಥದ್ದು ಸರ್ ನನಗೆ ಮಾಹಿತಿ ಕೊಡಿ